ನನ್ನ ಮಗಳನ್ನ ಹೆರಿಗೆ ಕರ್ಕೊ ಹೋಗೋರೆ, ಅಚ್ಚುಕಟ್ಟಾಗಿ ಹೆರಿಗೆ ಆಗ್ಬಿಟ್ರೆ ಸಾಕು ಕಣವ. ಭಗವಂತ ತಾಯಿ ನಮ್ಮವ್ವ, ನಮ್ಮ ಮನೆ ದೇವತೆ, ಒಳ್ಳೇದು ಮಾಡವ ನನ್ನ ಮಗಳಿಗೆ, ಒಳ್ಳೇದು ಮಾಡು. ಒಳ್ಳೆ ತದಾಗಿ ಹೆರಿಗೆ ಆಗ್ಬಿಟ್ರೆ ಸಾಕು ಕಣವ. ಒಂದು ಒಳ್ಳೆ ಮುಖ ಕೊಟ್ಬಿಡು, ಒಳ್ಳೆ ಆರೋಗ್ಯವಾಗಿರೋದ, ಒಂದು ಅಚ್ಚುಕಟ್ಟಾಗಿ ನೆಮ್ಮದಿ ಕೊಟ್ಬಿಡವ ನನ್ನ ಮಗಳು, ಒಳ್ಳೇದು ಮಾಡವ. ನೋವು ಹೊಸಿಯ ಕಡಿಮೆ ಕಾಣಿಸ್ಕೊಳಂಗೆ ಮಾಡವ ನನ್ನ ಮಗಳಿಗೆ. ನನ್ನ ಮಗಳು ಒಂದು ಮುಳ್ಳು ಚುಚ್ಚಿದ್ರು ಸಹಿಸ್ಕೊತಿದ್ದಿಲ್ಲ. ನನ್ನ ಮಾಲ ಒಂದು ಮುಳ್ಳು ಚುಚ್ಚಿದ್ರು ಸಹಿಸ್ಕೊತಿದ್ದಿಲ್ಲ. ಹೆರಿಗೆ ನೋವು ಹೆಂಗೆ ತಡ್ಕೊಳೋದು ಕಣಯ್ಯ. ಭಾರಿ ಅಳ್ತಿತ್ತು, ಭಾರಿ ಕಣ್ಣೀರಾಗ್ತಿತ್ತು, ಭಾರಿ ಬೇಜಾರಾಯ್ತಾ ಕೂತದೆ. ಏನು ಮಾಡೋದು, ಹೆಣ್ಣೈಕ್ಳು ಅಂದಮೇಲೆ ಇದ್ದಿದ್ದೆ ಅಲ್ವಾ. ಭಾರಿ ಹೊಟ್ಟುರಿತದೆ. ಇವತ್ತು ಒಂದು ದಿವಸ ಹೆಂಗೋ ಆಯ್ತದೆ, ಆಮೇಲೆ ಸರಿ ಆಯ್ತದೆ. ಆದ್ರೂ ನನ್ನ ಹೆಣ್ಣು ನೋಡ್ರೆ ಹೊಟ್ಟೆ ಉರಿತದೆ ಭಾರಿ. ಹೊಸಿಯ ನೋವು ಕಡಿಮೆ ಕೊಡವ ನನ್ನ ಮಗಳಿಗೆ, ನೋವು ಕಡಿಮೆ ಕೊಡು. ನಿನ್ನ ತಮ್ಮ ಯಾಕಂತಾಯಿ ಒಳ್ಳೇದು ಮಾಡವ ನನ್ನ ಮಗಳಿಗೆ. ಇನ್ನು ಎಷ್ಟೊತ್ತದ ಕಣ್ಣನ ಹೆರಿಗೆ ಆಗೋದು? ಡಾಕ್ಟ್ರು ಬೇರೆ ಕರ್ಕೊ ಹೋದ್ರು ಒಳಗೆ, ಹೆರಿಗೆ ಆಯ್ತದೆ ಅಂದ್ಬಿಟ್ಟು. ಅಯ್ಯೋ ದೇವ್ರೇ, ಚಾಮುಂಡೇಶ್ವರಿ ಕಾಪಾಡವ ನಮ್ಮವ್ವ, ತಾಯಿ ನಮ್ಮವ್ವ ಕಾಪಾಡು. ಯಾ ಬರ ಆಸಾಡಕ್ಕೆ ಬೆಟ್ಟ ಹತ್ಬಿಡ್ತೀನಿ. ಹಾಂ, ನಿಂದ ಅಮ್ಮ ಕಣವ, ಒಂದು ಒಳ್ಳೆ ಹೆರಿಗೆ ಆಗ್ಬಿಡ್ಲಿ ಕಣವ ನಮ್ಮವ್ವನೇ, ತಾಯಿ ನಮ್ಮವ್ವ. ಆಸಾಡಕ್ಕೆ ಬೇಕಾದ್ರೆ ಕಾಲ ಬರೀ ಕಾಲಲ್ಲಿ ಬೆಟ್ಟ ಹತ್ಬಿಡ್ತೀನಿ ಕಣವ. ಹಾಂ, ನಡ್ಕೊಂಡು ಹತ್ಬಿಡ್ತೀನಿ. ಹಾಂ, ನಿಂದ ಅಮ್ಮ ಯಾಕಂತ ತಾಯಿ ಅಚ್ಚುಕಟ್ಟಾಗಿ ಹೆರಿಗೆ ಮಾಡಿಸ್ಬಿಡವ ನನ್ನ ಮೊಮ್ಮಗಳಿಗೆ, ಅಚ್ಚುಕಟ್ಟಾಗಿ ಹೆರಿಗೆ ಮಾಡಿಸ್ಬಿಡು. ಅಲ್ಲ ಮಾಲ ಭಾರಿ ಹೇಳ್ತಾ ಕೂತಿದ್ಲು, ಹೊಟ್ಟೆ ಉರ್ದೋಯ್ತಾ ಕೂತದೆ, ಕಿರ್ಚಾಡ್ತಾ ಕೂತಿತ್ತು. ಹೊಟ್ಟೆ ನೋವು ಕಣವ, ಹೊಟ್ಟೆ ನೋವು ತಡೆಕಾಯ್ಕಿಲ್ಲ, ಹೆಚ್ಚಾಗಿ ಹೊಟ್ಟೆ ನೋಯ್ತದೆ ಅಂತವ. ಹೊಟ್ಟೆ ಬೇರೆ ಹುರಿತಾ ಕೂತದೆ. ಅಯ್ಯೋ ಒಳ್ಳೇದು ಮಾಡವ ದೇವ್ರೇ, ನಮ್ಮವ್ವ ತಾಯಿ ನಮ್ಮವ್ವ ಒಳ್ಳೇದು ಮಾಡು ನನ್ನ ಮಗಳಿಗೆ. ಎಷ್ಟು ಹೊಟ್ಟೆ ನೋವು ಕಾಣಿಸ್ಕೊಂಡಿದ್ದದೋ ಏನೋ ಕಣಯ್ಯ. ಹೆರಿಗೆ ನಾನು ನಾರ್ಮಲ್ ಆಗ್ಬಿಟ್ರೆ ಸಾಕು ಕಣವ. ಆಯ್ಕಿಲ್ಲ ಸುಮ್ಮನೆ ಅದು ಇದು ಅನ್ಕೊಂಡು ಆಯ್ಕಿಲ್ಲ ನನ್ನ ಮಗಳಿಗೆ ಜಾಸ್ತಿ ಕಷ್ಟ ಕೊಡ್ಬೇಡ ಕಣವ. ಒಳ್ಳೇದು ಮಾಡು. ಹೆರಿಗೆ ಹೊಟ್ಟೆ ನೋವು ಭಾರಿ ನೋಯ್ತದೆ, ಹುಸಿ ಆದಷ್ಟು ಕಡಿಮೆ ಕೊಡವ ನನ್ನ ಮಗಳಿಗೆ, ಆದಷ್ಟು ಕಡಿಮೆ ಕೊಡು. ಒಂದು ಒಳ್ಳೆ ಮಗ ಇರಲಿ, ಒಂದು ಒಳ್ಳೆ ಮಗನ ಕೊಟ್ಬಿಡು.
ಅಮ್ಮ, ಈಗ ಏನಾದ್ರು ಕುಡ್ದಿರಾ ಅತ್ತೆ?
ಏ ಬೇಡ ಕನ್ಕೊಳ್ಳ, ಏನು ಬೇಡಕತ್ತೆ, ನೀನು ಏನು ಒಟ್ಕೊಂಡು ತಿಂದಿಲ್ಲ. ಹೋಗೋ ಅವನ್ನ ಆಮೇಲೆ ಅದಕ್ಕೆರ್ನೆಲ್ಲ ಕರ್ಕೊ ಹೋಗು, ಏನಾದ್ರು ತಿನ್ಕ ಬನ್ನಿ ಹೋಗಿ. ಎರ್ಗಿರ್ಗೆ ಆಗ ಗಂಟವ ತಿನ್ಕ ಬನ್ನಿ ಹೋಗಿ. ಏನು ತಿಂದಿಲ್ಲ ಹಂಗೆ ಕೂತಿದ್ದೀರಲ್ಲ ಎಲ್ಲವ.
ಏ ನೀ ನಿಮ್ಗೇನಾದ್ರು ತರನ? ನೀವು ಏನು ತಿಂದಿಲ್ಲ ಅವ್ವ? ಅಮ್ಮ.
ಏ ಬೇಡ ಕನ್ಕೊಳ್ಳ, ಬೇಡಕತ್ತೆ, ಏನು ಬೇಡ. ಆಮೇಕೆ ಹೋಗಕ್ಕಾಯ್ತದೆ ಕಂತಾಕೋ. ಈಗೇನು ಅರ್ಜೆಂಟು ನನಗೇನು ಬೇಡ. ಅತ್ತೆಗೇನಾದ್ರು ಬೇಕಾದ್ರೆ ಕೊಡು, ಆಮೇಕೆ ಗಿರ್ಜನ್ಗೇನಾದ್ರು ಕೊಡು. ಹೋಗು, ನೀನು ಏನಾದ್ರು ತಿನ್ನು ಹೋಗು, ಒಟ್ಟಿಗೆ ಟೀ ಕುಡಿ. ಎಲ್ಲಾದ್ರು ರವಿ?
ರವಿ ಇಲ್ಲೇ ಅವನೇ, ಆಚೆನೆ ಕೂತವನೆ. ಅದಕ್ಕೆ ಹೋಗು ಅಂತಂದು ಕರ್ಕೊಬೋಗು ಅಂತಂದೆ. ಇಲ್ಲ ನೀನೇ ಕರ್ಕೊಬೋಗು ಕೂತಿರ್ತೀನಿ ಅಂದವನೆ. ಅಲ್ಲೇ ಕೂತವನೆ ಆಚೆಲೆಯ. ಬನ್ನಿ.
ಅವನುವೇ ಹೊಟ್ಟೆ ತಿನ್ನು ಅಂದರೆ ಆಮೇಲೆ ತಿಂತೀನಿ ಅಂತ ಕೂತವನೆ, ಅವನು ಏನು ತಿಂದಿಲ್ಲ.
ಹೋಗಿ ನೀವು ತಿನ್ನಿ ಹೋಗಿ, ಏನು ಬೇಡಕತೆ ನಮಗೆ, ಏನು ಆತರ ಆಗಿದ್ದದ? ಏನು ಬೇಡಕತೆ ಈಗ, ನಾವು ಆಮೇಲೆ ತಿಂತೀವಂತೆ, ಹೋಗು ಕೂಡ ಹೋಗಿ ನೀವು ತಿನ್ನಿ ಹೋಗಿ. ಇಲ್ಲ ಕೊನೆ ಪಕ್ಷ ಕಾಪಿನಾರು ಕುಡೀರಿ ಹೋಗಿ, ಬೆಡ್ಡು ಗಿಡ್ಡು ತಿನ್ಕೊಂಡು ಕಾಪಿ ಗಿಪಿ ಕುಡೀರಿ. ಹೇಳುವೆ ನಿಮ್ಮ ಅವನು ಫೋನ್ ಮಾಡ್ಬಿಟ್ಟು, ಲೇ ಗಿರ್ಜಾ ಹೇಳ್ದ ನಿನ್ನ ಗಂಡನ್ಗೆ ಆಸ್ಪತ್ರೆ ಕರ್ಕೋಗೋರು ಅಡುಗೆ ಮಾಡೋಕ್ಕೆ ಬನ್ನಿ ಅಂತಂದ್ವೆ ಮುಗಾಯ್ತದೆ ಅಂತವ. ಏ ಹೇಳಿನಿ ಕಣವ, ಹೊರಟವ್ರೆ ಅವರು ಆಗಲೇ ಬರ್ತೀನಿ ಬರ್ತೀನಿ ಅಂತಿದ್ರು. ಹೊಸ ಗಿಸ ಎಲ್ಲ ಅಲ್ಲೇ ಇದ್ವಲ್ಲ, ಹೆಂಗಿರುವೆ ಆಸ್ಪತ್ರೆ ನಾವು ನಾಲ್ಕು ಜನ ಇದ್ವಲ್ಲ, ಇನ್ನು ಜಾಸ್ತಿ ಬಂದು ನಿಂತ್ಕೊಂಡ್ರೆ ಡಾಕ್ಟ್ರು ಬೈತಾರಲ್ಲ, ಕಯ್ಯ ಕಯ್ಯ ಅಂತಾರಲ್ಲ, ಏನು ಮಾಡಕ್ಕೆ ಬಂದು ನಿಂತ್ಕೊಂಡಿರಿ ಸಂಜೆ ಗಂಟವ ಅಂತವ. ಅದಕ್ಕೆ ನಾನು ಸುಮ್ಮನೆ ಅದೇ. ಈಗ ಹೇಳಿನಿ, ಅವರು ಆಗಲೇ ಬರೋಕ್ಕೆ ಕಾಯ್ಕೋತಿದ್ರು, ಬಂದರೇನ ಈಗ ಹೊರಟು ಬರ್ತೀನಿ ಅಂತ ಅಂದವ್ರೆ. ಕಟ್ಟಾಕ್ಬಿಟ್ಟು ಕೊಟ್ಕಿರಿ ಎಲ್ಲರೂ, ಒಣಗುಲದಲ್ಲ ಅದನ್ನ ಹಾಕ್ಬಿಟ್ಟು ಬರ್ತಾರೆ ಬಿಡು. ಅಲ್ಲ ನಿಮ್ಮ ಅಣ್ಣನ್ಗೆ ಹೇಳಿವೆ, ನಿಮ್ಮ ಅಣ್ಣನ್ಗೆ ಹೇಳಿದ್ರೆ ನೋಡ್ಕೊತಿತ್ತಿಲ್ವಾ? ಅವರುವೇ ಬರ್ತೀನಿ ಬರ್ತೀನಿ ಅಂತ ಕುಡಿತಾ ಕೂತಿದ್ರು. ನಾನು ಬೇಡಕ ಸುಮ್ಮನಿರಿ, ಈಗ ಡಾಕ್ಟ್ರ್ ಪಕ್ಕ ಎಲ್ಲ ಬೈತಾರೆ, ಸುಮ್ಮನೆ ಅಟ್ಟಿ ಮನೆ ಮಂದಿ ಎಲ್ಲ ಬಂದು ನಿಂತ್ಕೊಂಡ್ರೆ ಏನೆಲ್ಲ ಮದುವೆಗೆ ಹೋಗಿದಾರೆ ಇಲ್ಲ ಆಸ್ಪತ್ರೆಗೆ ಬಂದಿದ್ದೀರ ಅಂತ ಬೈತಾರೆ ಅಂದ್ಬಿಟ್ಟು ಹಂಗೆ ಅಂದೆ. ಮುಗ ಆದ ತಕ್ಷಣ ಫೋನ್ ಮಾಡು ಅಂತ ಅಂದವ್ರೆ. ಮುಗ ಆದ ತಕ್ಷಣ ಫೋನ್ ಮಾಡೋಕಾಯ್ತದ ಬಿಡು ನಿಮ್ಮ ಅಣ್ಣನಿಗೂ, ಅಣ್ಣನಿಗೂ ಫೋನ್, ಸೋಬಣ್ಣನಿಗೂ ಆಮೇಲೆ ಫೋನ್ ಮಾಡೋಕಾಯ್ತದ ಬಿಡು. ಈಗ ಏನು ಮಾಡಕ್ಕೆ ಅರ್ಜೆಂಟು ಅತೆ ಬಿಡಿ, ಆಮೇಲೆ ಮಾಡಿದ್ರೆ ಆಯಿತು. ಕೆಲಸ ಕೇಳಿ ಮಾಡ್ಕೊಳ್ಳಿ ಅವರುವೇ, ಆಮೇಲೆ ಮಾಡ್ತೀವಿ. ಒಂದು ಅರ್ಧ ಗಂಟೆ ಹೊರಟು ಬರ್ತಾರೆ ಕತೆ. ಆಮೇಲೆ ಏನಾದ್ರು ತಗೋಬೇಕಾಯ್ತಾ ಈಗ, ಏನಾದ್ರು ಬೇಕಾಯ್ತಾ ಅವಳಿಗೆ? ಮಾಲನ್ಗೆ ಸೆಟ್ರು ಗಿಟ್ರು ಎಲ್ಲವ? ಏ ಬುಡಿ ಎಲ್ಲಾನು ತಂದೀನಿ ಕತೆ. ನನ್ನ ಹಳೆ ಸೆಟ್ರುಗಳಿದ್ದು ತಲೆ ಬಟ್ಟೆ ಕಟ್ಕೊಳ್ಳವು ಎಲ್ಲ ತಂದೀನಿ. ಆಮೇಲೆ ಮುಗ್ಗಿಗೆಲ್ಲ ಆದಮೇಲೆ ಒಂದ್ಸರಿ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಇದ್ದಲ್ಲ ಏನು ಮಾಮೂಲಿ ಅಂಗಡಿ ಅದಲ್ಲ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ತಕ ಬರೋಕಾಯ್ತದೆ. ಈಗ ಸಾಕಲ್ವ ಇರವೆಯ, ಏಳು ದಿನ ನಾವು ಉಣ್ತಾರನ ಬಸವ ಅಂತ. ಅವ್ವ ಬೇಡ ಹಳೆವನೆ ತಕೋ, ಆಮೇಲೆ ಬೇಕಾದ್ರೆ ತಕೊಳಕಾಯ್ತದೆ ಅಂತ ಅಂತಲ್ಲ, ಅದಕ್ಕೆ ಹಳೆವನೆ ತಂದೀನಿ. ಏ ಸಾಕೋಕಂತ ತಕೋ, ಈಗಲೇ ಬೇಡ ಕತೆ, ಈಗಲೇ ಏನು ಬೇಡ, ಆಮೇಲೆ ತಗೊಳದ. ಇನ್ನು ಹೊಸಿ ಇದಾವ ಸ್ವೆಟ್ರು ಪಟ್ರೆ ಎಲ್ಲವ, ಏನೋ ಇಕ್ಕೊಂಡೇನು ಜಾತ್ರೆಗೆ ಹೋಯ್ತಿದ್ಲ, ಹೊಟ್ಟಿಲಿ ಇಕ್ಕಳಕ್ಕೇನು ಹಳೆವೆ ಸಾಕೋಕತೆ. ಸುಮ್ಮನೆ ಇಕ್ಕೊಂಡು ದಿನ ಒಗೆಯವಕ್ಕೆಲ್ಲಕ್ಕೂ ಸುಮ್ಮನೆ ಬಂಡವಾಳ ಹಾಕಿವ್ರಿ. ಇನ್ನು ಲಕ್ಷ್ಮಿ ಅವೆಲ್ಲ ಒಂದು ಎರಡು ಮೂರು ಸೆಟ್ರವೆ, ಮಾಲನವೇ ಒಂದು ಎರಡವೆ, ಇನ್ನು ಕುಳ್ಳುನದು ಅವೇ ಒಂದು ಎರಡವೆ ಕುಳ್ಳುನವುವೆ, ಇನ್ನು ಗಿರ್ಜನವೆಲ್ಲ ಇದ್ದಾವೇನೋ ಮನೇಲೆಲ್ಲ ಓಸಿ ಇದಾವ ಸೆಟ್ರು, ಅಲ್ಲೇ ಬಿದ್ದಿ ಬಿದ್ದಿ ಒದ್ದಾಡ್ತವೆ, ಅವನೇ ಇಕ್ಕು ಸಾಕು. ಸುಮ್ಮನೆ ದುಡ್ಡು ಕಾಸನ್ನೆಲ್ಲ ಅನ್ಯಾಯ ಮಾಡಬೇಡಿ. ಆಮೇಲೆ ಮಗಿಗೆ ಅದೇನೋ ಈಗ ಬಂದವಲ್ಲ ಚಡ್ಡಿಗಳು, ಅದೇ ಕಳೆದು ಕ ಇಕ್ಕದು ಕಳೆದು ಕಳೆದು ಬಿಸಾಕವು ಅಂತವೆಲ್ಲಕ್ಕೂ ಬಂಡ್ಗಿಂಡ್ವಲ್ಲೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಹಳೆ ಪಂಚ ಎಲ್ಲನೂ ಎತ್ತು ಮಡಗಿವ್ನಿ ಎಲ್ಲರವನು, ಮಗಿಗೆ ಆಯ್ತವೆ ಅಂದ್ಬಿಟ್ಟು ನಾನು ಎಲ್ಲನೂ ಎತ್ತಿ ಸುಮಾರು ದಿವಸ ಮಡಗಿವ್ನಿ. ಆಮೇಲೆ ಪಾರತಿ ಮಗಿನವು ಅವಲ್ಲ ಅವೆಲ್ಲ ಅವೇ, ಅವನೇ ಕಟ್ಟಕ್ಕಾಯ್ತದೆ ಕಚ್ಚೆ ಪಂಚಗಳ, ಕಚ್ಚೆ ಬಟ್ಟೆಗೆ ಅವನೇ ಬಳಸ್ಕೊಳ್ಳೋದ, ಐಕ್ಳುಗೆ ಕಚ್ಚೆ ಬಟ್ಟೆಗೆ ಮಗಿಗೆ. ಹ್ಞೂ ನಮ್ಮ ಪಾರತಿಗೆ ಮಗಿಗೂ ಅದೇ ತಗೊಂಡಿದ್ದು ಅಲ್ವಾ, ಸುಮ್ಮನೆ ಅದಕ್ಕೆ ದುಡ್ಡು ಕಾಸನ್ನೆಲ್ಲ ನೇ ಮಾಡ್ಕೊಂಡಿರಿ. ಲೇ ಗಿರ್ಜಾ, ಹಟ್ಟಿಲು ಇದ್ದಾವೇನೋ ನೋಡು, ನಿನ್ನ ಕಣ್ಣವು ಪಂಚೆ ಎಲ್ಲ ಇರ್ತವೆ. ಆಮೇಲೆ ಇವು ನಾವು ರವಿಯವೆಲ್ಲ ಇವೆ ಪಂಚೆಗಳು ಹಳೆವು. ಚೀಲದಲ್ಲೆಲ್ಲ ನೋಡಿದೆ ಅವತ್ತು ದಿಂಬು ಕವರಲ್ಲಿ ಏನು ತುಂಬಿಟ್ಟಿದ್ದೀರಲ್ಲ ಅವನೇ ಇರ್ಕೋ ಸಾಕು. ಸುಮ್ಮನೆ ಅದಕ್ಕೆ ಅದನ್ನೇ ಅದೇ ಕಾಸು ಕರಿಮಣಿ ಇದ್ರೆ ಅಂತೆ ಬಟ್ಟೆಗೆ ಬರಿಗೆ ತುಂಬವ ಅಚ್ಚುಕಟ್ಟಾಗೆ ಬಾಣ್ತನಕ್ಕೆ ಯಾವ್ದು ತಂದು ಹಣ್ಣು ಹಂಪ್ಲು ಸೊಪ್ಪು ತರಕಾರಿ ಬಾಡು ಮೀನ ಚೆನ್ನಾಗಿ ತಿನ್ಸೋದಾಕತೆ.
ಅಲ್ಲ ಮಾಲ ಬೇರೆ ಕಿಚ್ಕೊತಾ ಇದ್ದು ಹೊಟ್ಟೆ ಬೇರೆ ಉರಿತಾ ಕೂತದೆ. ಹಾಂ, ಅವಳು ಏನು ತಿಂದಿಲ್ಲ, ಉಂಡಿಲ್ಲ, ಒಟ್ಕು ಉಂಡಿಲ್ಲ. ಪಾಪ ಮಾಲ ಹೊಟ್ಟೆ ಉರಿತಾ ಕೂತದೆ ನನ್ಗಂತವೇ.
ಏನು ಮಾಡಾನೆ ಅಮ್ಮಗೆ ಅವಳು ಮುಗಿಗಾಲ ಆದಮೇಲೆ ಆಮೇಲೆ ಒಟ್ಟಿಗೆ ಆಮೇಲೆ ಉಂಡ್ರಾಯಿತು. ಈಗ ಹೆಂಗೆ ಉಣ್ಣನೆ? ಬೇಡ ಕತೆ, ಊಟ ಗೀಟ ನಂಗೆ ಹೊಟ್ಟೆ ನಿಂತಿದೆಯಲ್ಲ. ಅವಳು ಅರ್ಚದ್ ನೋಡ್ಬಿಟ್ಟೆ ಹೊಟ್ಟೆ ತುಂಬ್ಕೊಂಡ್ಬಿಡ್ತು ನನಗಂತೂ. ಭಾರಿ ಬೇಜಾರಾಯ್ತು ಕೂತದಲ್ಲಪ್ಪ. ಏನಾರು ಹೋಗಿ ಒಳ್ಳೇದು ಇರ್ತಿ, ಒಳ್ಳೇದಾಗ್ಬಿಟ್ರೆ ಸಾಕು. ಏನೋ ಅಲ್ಲಿ ಪಕ್ಕದ ವಾರ್ಡಲ್ಲಿ ಯಾರೋ ಕಣೆ ಹೆರಿಗೆ ಆಗೋಯ್ತಲ್ಲಿ ಸತ್ತೇ ಹೋದ್ರಂತೆ. ನಂಗಂತೂ ಕೇಳಿದ ತಕ್ಷಣ ಜೀವ ಹೋದಂಗೆ ಆಗೋಯ್ತು. ಏನು ಇದನ್ನ ಇಲ್ಲಿ ಯಾರಿಗಾರು ಹೇಳ್ಬಿಟ್ರೆ ಇಲ್ಲಿ ಇದೇ ಒಂದು ದೊಡ್ಡ ಗಲಾಟೆ ಮಾಡ್ಕೊಬಿಡ್ತಾರೆ ಅಮ್ಮ ಅವ್ವ ಅತ್ತೆಯವರೆಲ್ಲವ. ಇದೇ ಒಂದು ದೊಡ್ಡ ವಿಚಾರ ಅಂದ್ಬಿಟ್ಟು ದೊಡ್ಡ ವಿಚಾರನೇ ಆದ್ರೂ ಗಾಬರಿ ಆಗೋಯ್ತಾರೆ. ನನಗೆ ಬೇರೆ ಹುಸಿ ಗಾಬರಿ ಆಗೋಯ್ತು ಹಂಗೆ ಅಂದ ತಕ್ಷಣ ಕೇಳಿದ ತಕ್ಷಣ. ಅಲ್ಲ ಒಳ್ಳೇದಾಗ್ಬಿಡ್ಲಿ ಕಣವ ತಾಯಿ ಚಾಮುಂಡೇಶ್ವರಿ. ಅಯ್ಯೋ ದೇವ್ರೇ, ಎಲ್ಲ ದೇವ್ರುಗಳು ಮುಕ್ಕೋಟಿ ದೇವ್ರೇ ಒಳ್ಳೇದು ಮಾಡಪ್ಪ ನನ್ನ ಹೆಂಡ್ತಿಗೆ, ನಮ್ಮ ಮಗಿಗೂ ಒಳ್ಳೇದು ಮಾಡಪ್ಪ.
ಲೋಕುಳ, ಅದು ಏನಂಗೆ ಯೋಚನೆ ಮಾಡ್ತಾ ನಿಂತಿದ್ದಿ? ಹೋಗಿ ಏನಾದ್ರು ತಿನ್ಕೋಬೇಕು ಅದಕ್ಕೆ. ಆಗ್ಲಿಂದ ತಿಂದೇ ಇಲ್ಲ ನೀನು, ಹೊಟ್ಟಿಲೂ ತಿಂದಿಲ್ಲ. ಆಮೇಲೆ ಉಣ್ತೀನಿ ತಿಂತೀನಿ ಅಂತ ಕುತ್ಕೊಂಡೆ, ಆಮೇಲೆ ಆಸ್ಪತ್ರೆಗೆ ಬಂದ ಏನು ಹುಣ್ಣುವಿಲ್ಲ ತಿನ್ನುವಿಲ್ಲ. ಹೋಗು, ಒಂದು ಟೀನಾರು ಕುಡ್ಕೋಬೋಗು.
ಏನಂಗ ಹೊಟ್ಟೆ ಗಿಟ್ಟೆ ಹಸಿತಿಲ್ಲ ಕತೆ ಅಮ್ಮ, ಬ್ಯಾಡಿ ಹೇಳಿ ಅವ್ವ. ನಿನ್ಗೇನಾದ್ರು ದೊರನವ ಏನಾದ್ರು ತಿಂದಿಯಾ?
ಅಯ್ಯೋ ಬೇಡಕತ್ತೆ ಹೋಗಪ್ಪ, ಬೇಡಕತ್ತೆ. ಆಸ್ಪತ್ರೆಯಲ್ಲಿ ಎಲ್ಲ ಚಂದವ ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲಿ ಏನು ಬೇಡ, ಉಂಟ ತಿಂತ ಕುತ್ಕೊಂಡ್ರೆ ಚಂದಿಲ್ಲ. ಏ ಬೇಡಕತ್ತೆ ಹೋಗು, ಬೇಡಕತ್ತೆ. ಚಂದವೇನೋ ಇಲ್ಲಿ ಉಂಟ ತಿಂತ ಕುತ್ಕೊಂಡ್ರೆ.
ಅತ್ತೆ
ಏ ಬೇಡಕತ್ತೆ ಹೋಗು ಕುಳ್ಳ, ಏನ್ ನಾಚಿಕೆಯಾ? ನಾಚಿಕೆ ಹೇಳು. ಬೇಡ ಬೇಡಕತೆ, ಏನು ಬೇಡ ಬಿಡು, ನಾಚಿಕೆ ಹೇಳು ನಮಗೆ, ಬೇಡ ಬೇಡ.
ಮಾಲಾ ಕಡೆಯವ್ರ್ಯಾರು?
ಡಾಕ್ಟ್ರೆ ಹೇಳಿ, ಹೆಂಗಿದ್ದಾಳೆ ಮಾಲಾ? ಚೆನ್ನಾಗಿದ್ದಾಳ?
ಹೌದು, ಚೆನ್ನಾಗಿದ್ದಾರೆ. ಮಾಲಾ ಅವ್ರಿಗೆ ಹೆಣ್ಮಗು ಆಯಿತು. ಅಯ್ಯೋ ಚಾಮುಂಡೇಶ್ವರಿ ಒಳ್ಳೇದು ಮಾಡ್ಬಿಟ್ಟೆ ಕಣವ ತಾಯಿ, ಒಳ್ಳೇದು ಮಾಡ್ಬಿಟ್ಟೆ.
ಅಯ್ಯೋ ನಮ್ಮ ಮನೆಗೆ ಮನೆ ಮಹಾಲಕ್ಷ್ಮಿ ಬಂದ್ಬಿಟ್ಲಾ? ಮಹಾಲಕ್ಷ್ಮಿ, ಅಯ್ಯೋ ತಾಯಿ ನಮ್ಮವ್ವ. ಹತ್ತೀನಿ ಕಣವ, ಆ ಸೈಡ ಬರಲಿ, ಬರೀ ಕಾಲಲ್ಲಿ ಹತ್ತು ಬಿಡ್ತೀನಿ, ಕೆಳಗಿಂದ ಮೇಲ್ಕಂಟ ಬೆಟ್ಟ ಹತ್ಬಿಡ್ತೀನಿ ಕಣವ. ಒಳ್ಳೇದು ಮಾಡಿದೆ. ಅಯ್ಯೋ ಮೊದಲು ಮುಗಿನ ನೋಡ್ಬೇಕು, ಮುಗಿನ ಕೊಟ್ಕಿಟ್ಟಾರ ಈಗ ನೋಡಕೈತದೆ. ಈಗಲೇ ಕೊಟ್ರೆ ಮುಗಿನ ಎಷ್ಟು ಜಲ್ದಿ ನೋಡೋಣ ನಂಗೆ ಆಗ್ಬಿಡದ ನನಗಂತೀವಿ. ಅಲ್ಲ ನಮ್ಮ ಮುಟ್ಟಿಯವನಿಗೆ ಫೋನ್ ಮಾಡ್ತೀನಿ ತಾಳು. ಆಗ್ಲೇ ಕುಣಿತಿದ್ದ, ಬತ್ತೀನಿ ಬತ್ತೀನಿ ಮುಗಿನ ನೋಡಕ್ಕೆ ಅಂತವ. ಮಗ ಹಾಗ್ದಾರೆ ಎಲ್ಲಿ ಬಂದು ನೀನು ಬಾಯಿ ಮುಚ್ಕೊಂಡು ಇರುವಂತ ಹೋಗ್ದೀವಿ ಚೆನ್ನಾಗಿ. ಈಗ ಫೋನ್ ಮಾಡ್ತೀನಿ ತಾಳು. ಪಾರ್ವತಿ ಅಲ್ಲವ ಈಗ ತಂಗಿ ಫೋನ್ ಮಾಡ್ತಾ ಕೂತಾವಳೆ. ಆಗ್ಲಿಲ್ಲವ ಪಾರ್ವತಿ. ಆಮೇಲೆ ಅವರೆಲ್ಲವ ಬತ್ತೀನಿ ಬತ್ತೀನಿ ಅಂತ ಕೂತಿದ್ರು ಆಸ್ಪತ್ರೆಗೆ ಏನು ಮಾಡಕ್ಕೆ. ಆಮೇಲೆ ಬನ್ನಿ ಅಂತಂದೀವಿ, ಫೋನ್ ಮಾಡ್ತೀನಿ ನೋಡದ. ಡಿಸ್ಚಾರ್ಜ್ ಯಾವತ್ತು ಮಾಡೋರು? ಡಿಸ್ಚಾರ್ಜ್ ಮಾಡೋದು ಇನ್ನೊಂದು ಎರಡು ಮೂರು ದಿವಸ ಆದರೆ ಎಲ್ಲರೂ ನೋಡಕ್ಕೆ ಬರಲಿ. ಏನಾದ್ರು ಕರ್ಕೊ ಹೋಯ್ತೀವಲ್ಲ ಮುಗಿನ, ಅಲ್ಲೇ ಇರಲಿ. ನಮ್ಮ ಮುಟ್ಟಿಯವ್ನು ಫೋನ್ ಮಾಡ್ತೀನಿ ಮೊದಲು.
ಡಾಕ್ಟ್ರೇ ಈಗ ನೋಡ್ಬೋದಾ? ಈಗ ಮಾತಾಡ್ಸ್ಬೋದಾ? ಇಲ್ಲ ಇಲ್ಲ, ಇನ್ನೂ ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ. ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ ನೋಡಿ ನೀವು.
ಡಾಕ್ಟ್ರೇ ಮಗ ಮಗ ಆರಾಮಾಗಿದ್ದದ?
ಇವಾಗ ಕೊಡ್ತೀವಿ ಮಗುನ. ಹಾಂ, ಆರಾಮಾಗಿದ್ದಾರೆ. ಅಮ್ಮ ಮಗು ಇಬ್ಬರೂ ಆರಾಮಾಗಿದ್ದಾರೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.